ಶ್ರೀರಾಮ ಸೀತಾಮಾತೆಯ ವಿವಾಹದ ಸಮಯದಲ್ಲಿ ಭರತ, ಲಕ್ಷ್ಮಣ, ಶತ್ರುಘ್ನರು ಸೀತಾಮಾತೆಯ ಮೂವರು ಸಹೋದರಿಯರನ್ನು ವಿವಾಹವಾಗುತ್ತಾರೆ. ವಿವಾಹವಾದ ಕೆಲವೇ ದಿನಗಳಲ್ಲಿ ಲಕ್ಷ್ಮಣ ಸೀತಾರಾಮನೊಂದಿಗೆ ವನವಾಸಕ್ಕೆ ಹೋಗುತ್ತಾರೆ. ಇದೇ ಸಮಯದಲ್ಲಿಯೇ ರಾವಣ ಸೀತೆಯನ್ನು ಅಪಹರಿಸಿದರಿಂದ ಶ್ರೀರಾಮ ರಾವಣನ ಅಂತ್ಯವನ್ನು ಮಾಡುತ್ತಾರೆ. ವನವಾಸದ ಸಮಯದಲ್ಲಿ ಸೀತೆ ಇಲ್ಲದೆ ರಾಮ ತುಂಬಾ ದುಃಖವನ್ನು ಅನುಭವಿಸಿರುವುದು ನಮಗೆಲ್ಲರಿಗೂ ತಿಳಿದ ಸಂಗತಿ. ಆದರೆ ಇದೇ ಸಮಯದಲ್ಲಿ ಊರ್ಮಿಳಾನು ಸಹ ಇದೇ ದುಃಖವನ್ನು ಅನುಭವಿಸುತ್ತಾಳೆ. ಅಷ್ಟಕ್ಕೂ ಈ ಊರ್ಮಿಳ ಯಾರು? ಈಕೆ ಪಟ್ಟ ದುಃಖವೇನು? ಯಾರಿಗಾಗಿ ಈಕೆ ದುಃಖವನ್ನು ಪಟ್ಟಳು ಎಂದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ರಾಮಾಯಣದಲ್ಲಿ ಬರುವ ಉತ್ತಮ ಪಾತ್ರಗಳ ಪೈಕಿ ಊರ್ಮಿಳಾಳ ಪಾತ್ರವೂ ಒಂದು. ಜನಕರಾಜನ ಸ್ವಂತ ಮಗಳು ಊರ್ಮಿಳ ಹಾಗೂ ಸಾಕು ಮಗಳು ಸೀತಾದೇವಿ. ಹಾಗೆಯೇ ಜನಕರಾಜನ ತಮ್ಮನಾದ ಕುಶಧ್ವಜನಿಗೆ ಇಬ್ಬರು ಹೆಣ್ಣು ಮಕ್ಕಳು, ಮಾಂಡವಿ ಹಾಗೂ ಶ್ರುತಕೀರ್ತಿ. ಇವರಲ್ಲಿ ಮಾಂಡವಿ ಭರತನ ಹೆಂಡತಿ, ಶ್ರುತಕೀರ್ತಿ ಶತ್ರುಘ್ನನ ಹೆಂಡತಿ ಹಾಗೂ ಊರ್ಮಿಳ ಭರತನ ಹೆಂಡತಿ. ಇವರ ಬಗ್ಗೆ ಎಲ್ಲಿಯೂ ಉಲ್ಲೇಖ ಕಾಣಸಿಗದಿದ್ದರೂ ಇವರು ಆದರ್ಶ ಜೀವನವನ್ನೇ ಕಳೆದಿರುವರು. ಮುಖ್ಯವಾಗಿ ಸೀತಾದೇವಿಗಿದ್ದಷ್ಟೇ ಸಹನೆ ಊರ್ಮಿಳಾದೇವಿಗೂ ಇತ್ತು. ಪ್ರತಿಯೊಬ್ಬ ಗಂಡನ ಯಶಸ್ಸು, ಕೀರ್ತಿ, ಪ್ರತಿಷ್ಠೆಯ ಹಿಂದೆ ಹೆಂಡತಿಯ ತ್ಯಾಗ ಖಂಡಿತ ಇದ್ದೇ ಇರುತ್ತದೆ. ಆ ರೀತಿ ತ್ಯಾಗ ಮಾಡಿದ ಸ್ತ್ರೀಯರಲ್ಲಿ ಊರ್ಮಿಳಾ ಕೂಡ ಒಬ್ಬಳು. ಮುಂಚಿನಿಂದಲೂ ಊರ್ಮಿಳಾಳ ಒಂದು ಸ್ವಭಾವವೇನೆಂದರೆ ಆಕೆ ಯಾರೊಂದಿಗೂ ಅತಿಯಾಗಿ ಮಾತನಾಡುತ್ತಿರಲಿಲ್ಲ, ಏಕಾಂತವನ್ನು ಇಷ್ಟಪಡುತ್ತಿದ್ದಳು. ಹಾಗಾಗಿ ಒಂಟಿತನವನ್ನು ಅನುಭವಿಸುವ ಶಕ್ತಿ ಚಿಕ್ಕಂದಿನಿಂದಲೂ ಆಕೆಗಿತ್ತು. ಇದೇ ಸ್ವಭಾವವೇ ಭವಿಷ್ಯದಲ್ಲಿ ಆಕೆಗೆ ಉಪಯೋಗಕ್ಕೆ ಬಂತು. ಎಲ್ಲ ವಿಷಯದಲ್ಲೂ ತನಗೆ ತಾನೇ ಸಮಾಧಾನ ಹೇಳುತ್ತಿದ್ದಳು. ತಂದೆ ತಾಯಿಯ ಇಷ್ಟವೇ ಅವಳಿಷ್ಟದಂತೆ ಬಾಲ್ಯವನ್ನು ಕಳೆದಿದ್ದಳು. ಅಕ್ಕ ಸೀತಾದೇವಿ ಜನಕರಾಜನ ಹೆಂಡತಿಯ ಗರ್ಭದಲ್ಲಿ ಜನಿಸಿದವಳಲ್ಲ. ನಿಜಕ್ಕೂ ಮಿಥಿಲಾ ನಗರಕ್ಕೆ ಅಸಲಿ ಯುವರಾಣಿ ಊರ್ಮಿಳ. ಆದರೆ ಸೀತೆಯೇ ಯುವರಾಣಿ ಎಂಬಂತೆ ಮೌನ ವಹಿಸಿದ್ದಳು ಊರ್ಮಿಳ. ಅಧಿಕಾರಕ್ಕೆ ಸ್ವಲ್ಪವೂ ಆಸೆ ಪಟ್ಟವಳಲ್ಲ. ಮಿಥಿಲಾ ನಗರವೆಂದರೆ ಸೀತಾದೇವಿಯೇ ಎಂಬಂತೆ ಜನಕ ಮಹಾರಾಜ ಹೊಸ ವಾತಾವರಣವನ್ನೇ ಸೃಷ್ಟಿಸುತ್ತಾರೆ. ಮಿಥಿಲಾ ನಗರದ ಯುವರಾಣಿ ಎಂಬಂತೆ ಸೀತೆಗೆ ಮೈಥಿಲಿ ಎಂದು ನಾಮಕರಣವನ್ನೂ ಮಾಡುತ್ತಾರೆ. ನಿಜಕ್ಕೂ ಇದೆಲ್ಲವೂ ಊರ್ಮಿಳಾಳಿಗೆ ದಕ್ಕಬೇಕಿತ್ತು. ಆದರೆ ಊರ್ಮಿಳ ಸೀತೆಯನ್ನು ಸ್ವಂತ ಅಕ್ಕನಿಗಿಂತ ಹೆಚ್ಚಾಗಿ ಗೌರವಿಸುತ್ತಿದ್ದಳು. ಜನಕ ಮಹಾರಾಜ ಯಾವಾಗಲೂ ಸೀತೆಯ ವಿವಾಹದ ಬಗ್ಗೆಯೇ ಯೋಚಿಸುತ್ತಿದ್ದ. ಶಿವಧನುಸ್ಸನ್ನು ಮೇಲೆತ್ತಿ ಅದಕ್ಕೆ ತಂತಿಯನ್ನು ಯಾರು ಬಿಗಿಯುತ್ತಾರೋ ಅವರೇ ಸೀತೆಗೆ ಪತಿಯಾಗಬೇಕೆಂದು ನಿರ್ಧರಿಸಿದ್ದ. ಆದರೆ ಅಂತಹ ಶಿವಧನುಸ್ಸನ್ನು ಎತ್ತುವ ಶಕ್ತಿಶಾಲಿಯಾದರೂ ಯಾರು?
ಸೀತೆಗೆ ವಿವಾಹವಾಗದಿದ್ದರೆ ಊರ್ಮಿಳಾಳಿಗೂ ವಿವಾಹವಾಗುವುದಿಲ್ಲ. ಯಾವ ಹೆಣ್ಣಾದರೂ ತನ್ನ ವಿವಾಹ ಜೀವನದ ಬಗ್ಗೆ ಕನಸು ಕಾಣುತ್ತಾರೆ. ಊರ್ಮಿಳಾಳಿಗೂ ತನ್ನ ವಿವಾಹದ ಬಗ್ಗೆ ಕನಸು ಕಾಣುವ ವಯಸ್ಸಾಗಿತ್ತು. ಸೀತಾ ಸ್ವಯಂವರ ನಡೆದ ದಿನ ಅನೇಕ ರಾಜಕುಮಾರರು ಬಂದು ಶಿವಧನಸ್ಸನ್ನು ಮೇಲೆತ್ತಲಾಗದೆ ಹಿಂದಿರುಗುವ ಸನ್ನಿವೇಶಗಳು ನಡೆಯಿತು. ಆಗಲೇ ವಿಶ್ವಾಮಿತ್ರರೊಂದಿಗೆ ಬಂದ ಚಿಗುರು ಮೀಸೆಯ ಶ್ರೀರಾಮ ಗುರುಗಳ ಆದೇಶದ ಮೇರೆಗೆ ಶಿವಧನಸ್ಸಿನ ಮುಂದೆ ಬಂದು ನಿಂತರು. ಅವರ ಹಿಂದೆ ಲಕ್ಷ್ಮಣನೂ ನಿಂತಿದ್ದರು. ಎಲ್ಲರ ನೋಟ ಶ್ರೀರಾಮನ ಮೇಲಿದ್ದರೆ ಊರ್ಮಿಳಾಳ ನೋಟ ಮಾತ್ರ ಲಕ್ಷ್ಮಣನ ಮೇಲಿತ್ತು. ಶಿವಧನಸ್ಸನ್ನು ಮುರಿದು ಶ್ರೀರಾಮ ಸೀತೆಯ ಕೈ ಹಿಡಿದರು. ಅದೇ ಸಮಯದಲ್ಲಿ ಜನಕ ಮಹಾರಾಜ ಊರ್ಮಿಳಾಳನ್ನು ಲಕ್ಷ್ಮಣನಿಗೆ ಕೊಟ್ಟು ವಿವಾಹ ಮಾಡಿದರು. ಲಕ್ಷ್ಮಣ ಊರ್ಮಿಳಾಳನ್ನು ಅತಿಯಾದ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಸೀತಾರಾಮರಂತೆ ಲಕ್ಷ್ಮಣ ಊರ್ಮಿಳಾರು ಆದರ್ಶ ದಂಪತಿಗಳೇ. ಇತ್ತ ಅಯೋಧ್ಯೆಯಲ್ಲಿ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕೆಂದು ದಶರಥ ಮಹಾರಾಜ ನಿರ್ಧರಿಸಿದನು. ಅದುವರೆಗೂ ನವವಧುವರರು ಜನಕರಾಜನ ಅರಮನೆಯಲ್ಲೇ ವಾಸವಿರುತ್ತಾರೆ. ಪಟ್ಟಾಭಿಷೇಕಕ್ಕಾಗಿ ರಾಮಲಕ್ಷ್ಮಣರನ್ನು ಅಯೋಧ್ಯೆಗೆ ಕರೆಸಿಕೊಳ್ಳುತ್ತಾರೆ ದಶರಥ ಮಹಾರಾಜ. ಶ್ರೀರಾಮನನ್ನು ಬಿಟ್ಟಿರಲಾಗದೆ ಸೀತೆಯೂ ರಾಮನೊಂದಿಗೆ ಹೊರಡುತ್ತಾಳೆ. ಅಲ್ಲಿ ಎಲ್ಲರೂ ಗಡಿಬಿಡಿಯಿಂದ ಇರುವುದರಿಂದ ನಿನ್ನನ್ನು ಅಷ್ಟಾಗಿ ಗಮನಿಸಲಾಗುವುದಿಲ್ಲ. ಹಾಗಾಗಿ ಪಟ್ಟಾಭಿಷೇಕಕ್ಕೆ ಎಲ್ಲ ಸಿದ್ಧತೆ ನಡೆಸಿ ನಾನೇ ಬಂದು ನಿನ್ನನ್ನು ಕರೆದುಕೊಂಡು ಹೋಗುವುದಾಗಿ ಊರ್ಮಿಳಾಳಿಗೆ ಲಕ್ಷ್ಮಣ ಹೇಳುತ್ತಾರೆ. ಕೆಲವು ದಿನಗಳ ನಂತರ ನಾನು ಕರೆದುಕೊಂಡು ಹೋಗಲು ಬರುತ್ತಿದ್ದೇನೆ, ಸಿದ್ಧರಾಗಿರು ಎಂದು ಸಂದೇಶವನ್ನು ಊರ್ಮಿಳಾಳಿಗೆ ಲಕ್ಷ್ಮಣ ಕಳಿಸುತ್ತಾರೆ. ಅದನ್ನು ಕೇಳಿದ ಊರ್ಮಿಳಾ ಸಂತಸದಿಂದ ಲಕ್ಷ್ಮಣನ ಬರುವಿಕೆಗೆ ಎದುರು ನೋಡುತ್ತಿರುತ್ತಾಳೆ. ಕನ್ನಡಿಯ ಮುಂದೆ ಅಲಂಕರಿಸುತ್ತಿದ್ದ ವೇಳೆ ಊರ್ಮಿಳಾಳಿಗೆ ಇದ್ದಕ್ಕಿದ್ದಂತೆ ವಿಪರೀತವಾಗಿ ಆಕಳಿಕೆ ಬರಲು ಶುರುವಾಗುತ್ತದೆ. ಇದನ್ನಾಕೆ ಅಷ್ಟಾಗಿ ಗಮನಿಸುವುದಿಲ್ಲ. ಅಷ್ಟರಲ್ಲೇ ಲಕ್ಷ್ಮಣನ ಸ್ವರ ಕೇಳಿಸಿದಂತಾಗಿ ಓಡೋಡಿ ಹೋಗಿ ಬಾಗಿಲು ತೆರೆದು ನೋಡುತ್ತಾಳೆ. ರಾಜಕುಮಾರನಂತೆ ಕಾಣಿಸಿಕೊಳ್ಳಬೇಕಾದ ಗಂಡ ಕಾವಿ ವಸ್ತ್ರದಲ್ಲಿ ನಿಂತಿರುತ್ತಾರೆ. ಮೊದಲಿಗೆ ಲಕ್ಷ್ಮಣ ತಮಾಷೆ ಮಾಡುತ್ತಿದ್ದಾರೆ ಎಂದು ಏನಿದು ಅವತಾರ ಎಂದು ನಗುತ್ತಾಳೆ. ಆದರೆ ಶ್ರೀರಾಮನ ಪಟ್ಟಾಭಿಷೇಕ ನಿಂತು ಹೋಗಿರುವುದು, ಕೈಕೇಯಿ ಬೇಡಿದಂತಹ ವರಗಳು, ಹದಿನಾಲ್ಕು ವರ್ಷಗಳ ವನವಾಸ, ಹೀಗೆ ಪೂರ್ತಿ ಕಥೆಯನ್ನು ಕೇಳಿ ನಾನು ಅಣ್ಣ ಅತ್ತಿಗೆಯೊಂದಿಗೆ ಹದಿನಾಲ್ಕು ವರ್ಷಗಳು ಕಾಡಿಗೆ ಹೋಗುತ್ತಿದ್ದೇನೆ ಎಂದು ಲಕ್ಷ್ಮಣ ಹೇಳುತ್ತಾರೆ. ಈ ಮಾತನ್ನು ಕೇಳಿ ಊರ್ಮಿಳಾ ಅಲ್ಲಿಯೇ ತಲೆ ಸುತ್ತಿ ಕೆಳಗೆ ಬೀಳುತ್ತಾಳೆ. ಮದುವೆಯಾಗಿ ಕೆಲವೇ ದಿನಗಳ ಜೊತೆಗಿದ್ದರೂ ಲಕ್ಷ್ಮಣನಿಗೆ ಊರ್ಮಿಳಾಳ ಸ್ವಭಾವದ ಬಗ್ಗೆ ಪೂರ್ತಿಯಾಗಿ ಗೊತ್ತಿತ್ತು. ನಿಜಕ್ಕೂ ಆಕೆ ಮೂರ್ಛೆಗೆ ಹೋಗಿರಲಿಲ್ಲ, ಯೋಗ ನಿದ್ರೆಗೆ ಜಾರಿದ್ದಳು. ಅಂತಹ ಸಮಯದಲ್ಲಿ ಲಕ್ಷ್ಮಣನ ಸ್ಪರ್ಶವೇನಾದರೂ ತಾಕಿದರೆ ಆಕೆಯ ಯೋಗ ನಿದ್ರೆ ಭಂಗವಾಗುತ್ತದೆ. ಆ ರೀತಿ ಆಕೆ ಎಚ್ಚರಗೊಂಡರೆ ಶ್ರೀರಾಮನೊಂದಿಗೆ ಲಕ್ಷ್ಮಣ ಕಾಡಿಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಊರ್ಮಿಳಾಳಿಗೆ ಮನಸ್ಸಿನಲ್ಲಿಯೇ ವಿದಾಯ ಹೇಳಿ ಅಲ್ಲಿಂದ ಲಕ್ಷ್ಮಣ ಹೊರಟು ಹೋಗುತ್ತಾರೆ.
ಊರ್ಮಿಳಾ ಗಾಢವಾದ ಯೋಗ ನಿದ್ರೆಯಲ್ಲಿ ಮುಳುಗಿ ಹೋಗುತ್ತಾಳೆ. ಅದೇ ರೀತಿ ಹದಿನಾಲ್ಕು ವರ್ಷಗಳ ಕಾಲ ನಿದ್ರೆಯಲ್ಲೇ ಇರುತ್ತಾಳೆ. ಆಕೆಗೆ ಚಿಕ್ಕಂದಿನಿಂದಲೂ ಅಭ್ಯಾಸವಾದ ಏಕಾಂತದೊಂದಿಗೆ ಸಹವಾಸ ಮಾಡುತ್ತಾಳೆ. ಗಂಡನ ಮಾತಿಗೆ ಮರ್ಯಾದೆ ಕೊಟ್ಟು ಅಕ್ಕ ಭಾವನಿಗಾಗಿ ತ್ಯಾಗ ಮಾಡುತ್ತಾಳೆ ಊರ್ಮಿಳಾ. ಎಲ್ಲರಿಗೂ ಶ್ರೀರಾಮನ ಹಿಂದೆ ಹೋದ ಲಕ್ಷ್ಮಣ ಮಾತ್ರ ಶ್ರೇಷ್ಠವಾಗಿ ಕಾಣುತ್ತಾರೆ. ಆದರೆ ಲಕ್ಷ್ಮಣನಿಗೆ ಆ ಕೀರ್ತಿ ಬರಲು ಕಾರಣವಾದ ಊರ್ಮಿಳ ಮಾತ್ರ ಎಲ್ಲಿಯೂ ಯಾವ ಚರಿತ್ರೆಯಲ್ಲೂ ಕಾಣಿಸುವುದಿಲ್ಲ. ಆ ದಿನ ಕೈಕೇಯಿಯಂತೆ ಊರ್ಮಿಳ ಸಹ ನಡೆದುಕೊಂಡಿದ್ದರೆ ಲಕ್ಷ್ಮಣ ಶ್ರೀರಾಮನೊಂದಿಗೆ ವನವಾಸಕ್ಕೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಆ ರೀತಿ ವಿವಾಹವಾದ ಕೆಲವೇ ದಿನಗಳಿಗೆ ಗಂಡನಿಂದ ಹದಿನಾಲ್ಕು ವರ್ಷ ದೂರವಾಗಿ ಬಾಳಿದಳು ಊರ್ಮಿಳ. ಭಯಾನಕವಾದ ಒಂಟಿತನವನ್ನು ಅನುಭವಿಸಿದಳು. ಇದರ ಹಿಂದೆ ಸಹಜವಾಗಿ ಕೇಳುವಂತಹ ಕಥೆ ಇದೆ. ಅದೇನೆಂದರೆ, ಸೀತಾರಾಮರಿಗೆ ಸೇವೆ ಮಾಡಲು ಹದಿನಾಲ್ಕು ವರ್ಷ ನಿದ್ರೆ ಬರದಿರಲು ನಿದ್ರಾದೇವಿಯನ್ನು ಕೇಳಿರುತ್ತಾರೆ ಲಕ್ಷ್ಮಣ. ನಿನ್ನ ಬದಲು ಆ ಹದಿನಾಲ್ಕು ವರ್ಷ ಬೇರೆಯವರು ನಿದ್ರಿಸಿದರೆ ಆ ವರವನ್ನು ಅನುಗ್ರಹಿಸುತ್ತೇನೆ ಎಂದು ನಿದ್ರಾದೇವತೆ ಹೇಳಿರುತ್ತಾರೆ. ಆಗ ನನ್ನ ಬದಲಾಗಿ ನನ್ನ ಹೆಂಡತಿ ಊರ್ಮಿಳ ಹದಿನಾಲ್ಕು ವರ್ಷಗಳ ಕಾಲ ನಿದ್ರಿಸುವುದಾಗಿ ಲಕ್ಷ್ಮಣ ಹೇಳುತ್ತಾನೆ. ಈ ರೀತಿಯಾಗಿ ಊರ್ಮಿಳ ಹದಿನಾಲ್ಕು ವರ್ಷಗಳ ಕಾಲ ಯೋಗ ನಿದ್ರೆಗೆ ಜಾರುತ್ತಾಳೆ. ಅಷ್ಟೇ ಅಲ್ಲದೆ ಆಕೆ ಕೋಣೆಯಿಂದ ಹೊರಬರುವುದೂ ಇಲ್ಲ. ಪ್ರತಿದಿನ ಆಕೆಯ ಸೇವಕಿ ಮಾತ್ರ ಆಕೆಯ ಕೋಣೆಯನ್ನು ಶುಭ್ರಗೊಳಿಸಿ ಆಕೆಯ ವಸ್ತ್ರವನ್ನು ಬದಲಾಯಿಸುತ್ತಿದ್ದಳು. ಗಂಡನಿಗಾಗಿ ಹದಿನಾಲ್ಕು ವರ್ಷಗಳ ಕಾಲ ಉಪವಾಸ, ಮೌನವ್ರತ, ಯೋಗಾನಿದ್ರೆಯನ್ನು ಮಾಡಿದಂತಹ ಪತಿವ್ರತೆ ಊರ್ಮಿಳ. ಕೊನೆಗೂ ವನವಾಸ ಮುಗಿಸಿ ಸೀತಾರಾಮ ಲಕ್ಷ್ಮಣರು ಅಯೋಧ್ಯೆಗೆ ಬಂದರು. ಅಯೋಧ್ಯೆಯಲ್ಲಿ ಅಣ್ಣ ಅತ್ತಿಗೆಯನ್ನು ಬಿಟ್ಟು ಯಾರೊಂದಿಗೂ ಮಾತೂ ಆಡದೆ ಲಕ್ಷ್ಮಣ ನೇರವಾಗಿ ಮಿಥಿಲ ನಗರಕ್ಕೆ ಹೋಗುತ್ತಾನೆ. ಅಲ್ಲಿ ಊರ್ಮಿಳಾಳ ಕೋಣೆಗೆ ಹೋಗಿ ಆಕೆಯ ತಲೆ ಸವರುತ್ತಾ ಪ್ರೀತಿಯಿಂದ ಊರ್ಮಿಳಾ ಎಂದು ಕರೆಯುತ್ತಾನೆ. ಆಗಲೇ ಹದಿನಾಲ್ಕು ವರ್ಷಗಳ ನಂತರ ಕಣ್ಣು ತೆರೆಯುತ್ತಾಳೆ ಊರ್ಮಿಳಾ. ಹದಿನಾಲ್ಕು ವರ್ಷಗಳ ಆಕೆಯ ಮನಸ್ಸಿನ ಭಾವನೆಯನ್ನು ಗಂಡನೊಂದಿಗೆ ಹಂಚಿಕೊಳ್ಳುತ್ತಾಳೆ. ವಿವಾಹವಾದರೂ ಹದಿನಾಲ್ಕು ವರ್ಷಗಳ ಬಳಿಕವೇ ಇವರಿಗೆ ಮಕ್ಕಳು ಜನಿಸುತ್ತಾರೆ. ಅವರೇ ಅಂಗದ ಹಾಗೂ ಚಂದ್ರಕೇತು. ಇವರಿಬ್ಬರು ಮಿಥಿಲಾ ನಗರವನ್ನು ಪಾಲಿಸುತ್ತಾರೆ. ಎಲ್ಲವೂ ಸುಖಾಂತವಾಗಿ ನಡೆಯುತ್ತಿದೆ ಅನ್ನುವಾಗ ಕೆಲ ಅನಿವಾರ್ಯ ಪರಿಸ್ಥಿತಿಯಿಂದಾಗಿ ಶ್ರೀರಾಮನೇ ಲಕ್ಷ್ಮಣನಿಗೆ ಬಹಿಷ್ಕಾರ ಶಿಕ್ಷೆ ವಿಧಿಸಬೇಕಾಗುತ್ತದೆ. ರಾಮಾಯಣದ ಅತಿ ದುಃಖಕರ ಸಂಗತಿಗಳಲ್ಲಿ ಇದು ಕೂಡ ಒಂದು. ಅಣ್ಣನ ಮಾತನ್ನು ಗೌರವಿಸಿದ ಲಕ್ಷ್ಮಣ ಸರಯೂ ನದಿಯೊಳಗೆ ಇಳಿದು ಯೋಗ ನಿದ್ರೆಯ ಮೂಲಕ ಅವರ ಅವತಾರವನ್ನು ಮುಗಿಸುತ್ತಾರೆ. ಅದೇ ಸಂದರ್ಭದಲ್ಲಿ ಊರ್ಮಿಳಾ ಕೂಡ ಗಂಡನೊಂದಿಗೆ ಪ್ರಾಣ ತೊರೆಯುತ್ತಾಳೆ. ಹೀಗೆ ಬಾಲ್ಯದಿಂದಲೂ ಒಂಟಿತನವನ್ನು ಅನುಭವಿಸಿ ವಿವಾಹದ ಬಳಿಕವೂ ಗಂಡನಿಗಾಗಿ ತನ್ನ ಪ್ರಾಣವನ್ನೇ ಮುಡಿಪಾಗಿಟ್ಟ ಊರ್ಮಿಳಾದೇವಿಯು ನಿಜಕ್ಕೂ ಅದ್ಭುತ.